Kerala ರಾಜ್ಯದಲ್ಲಿ ಚಿನ್ನದ ಮಳಿಗೆಯನ್ನು ಹೊಂದಿದ್ದ ಚಿನ್ನದ ವ್ಯಾಪಾರಿಯನ್ನು ತಂಡವೊಂದು ಮಂಗಳೂರಿನ ಸೆಂಟ್ರಲ್ ರೈಲ್ವೆ ನಿಲ್ದಾಣದಿಂದ ಕಾರಿನಲ್ಲಿ ಅಪಹರಿಸಿ ಮುನ್ನೂರ ಐವತ್ತು ಗ್ರಾಂ ಚಿನ್ನ ದರೋಡೆಗೈದ ಘಟನೆಗೆ ಸಂಬಂಧಿಸಿದಂತೆ ಮಂಗಳೂರು ಪೊಲೀಸರು ಐವರು ಆರೋಪಿಗಳನ್ನು ಬಂಧಿಸಿದ್ದಾರೆ.
ಶ್ರೀಹರಿ ಭಾನುದಾಸ್ ತೊರಟ್ ಅವರು ಆಗಸ್ಟ್ ಹದಿಮೂರರಂದು ಬೆಳಗ್ಗೆ ಏಳು ಗಂಟೆಗೆ ಮುನ್ನೂರೈವತ್ತು ಗ್ರಾಂ ಚಿನ್ನದ ಗಟ್ಟಿಯೊಂದಿಗೆ ಕೇರಳದಿಂದ ರೈಲಿನಲ್ಲಿ ಮಂಗಳೂರು ಸೆಂಟ್ರಲ್ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸಿದ್ದರು. ರೈಲು ನಿಲ್ದಾಣದಿಂದ ಹೊರಬಂದ ಅವರು ರಿಕ್ಷಾಕ್ಕೆ ಕಾಯುತ್ತಿದ್ದರು. ಈ ವೇಳೆ ನಾಲ್ವರು ಅಪರಿಚಿತರು ಆಗಮಿಸಿ ತಮ್ಮೊಂದಿಗೆ ಬರಬೇಕೆಂದು ಗದರಿಸಿದ್ದಾರೆ. ತಂಡ ತಮ್ಮನ್ನು ನಾವು ಕಸ್ಟಮ್ಸ್ ಅಧಿಕಾರಿಗಳು, ನಿಮ್ಮನ್ನು ಪರಿಶೀಲನೆ ಮಾಡಲು ಬಂದಿದ್ದೇವೆ, ಕಾರಿನಲ್ಲಿ ಕುಳಿತುಕೊಳ್ಳಿ ಎಂದು ಗದರಿಸಿದ್ದಾರೆ. ಆಗ ಅಲ್ಲಿಗೆ ಇನ್ನೋವಾ ಕಾರೊಂದು ಬಂದಿದ್ದು, ಅದರೊಳಗೆ ಶ್ರೀಹರಿಯನ್ನು ಬಲವಂತವಾಗಿ ತಳ್ಳಿ ಕೂರಿಸಿದ್ದಾರೆ. ಕಾರಿನಲ್ಲಿ ಇನ್ನಿಬ್ಬರು ಆರೋಪಿಗಳಿದ್ದರು. ಬಳಿಕ ಉಡುಪಿ ಮೂಲಕ ಕುಮಟಾ ಶಿರಸಿಗೆ ಕರೆದೊಯ್ದು ಮೂವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮುನ್ನೂರ ಐವತ್ತು ಗ್ರಾಂ ಚಿನ್ನದ ಗಟ್ಟಿಯನ್ನು ದರೋಡೆಗೈದಿದ್ದಾರೆ. ಬಳಿಕ ಅವರನ್ನು ಶಿರಸಿ ಅಂತ್ರವಳ್ಳಿ ಎಂಬಲ್ಲಿ ಬಿಟ್ಟು ಪರಾರಿಯಾಗಿದ್ದು, ಘಟನೆಯಿಂದ ಆಘಾತಕ್ಕೊಳಗಾದ ಚಿನ್ನದ ವ್ಯಾಪಾರಿ ಮಂಗಳೂರಿಗೆ ಆಗಮಿಸಿ ಪಾಂಡೇಶ್ವರ ಠಾಣೆಗೆ ದೂರು ನೀಡಿದ್ದಾರೆ. ಈ ಬಗ್ಗೆ ಶ್ರೀಹರಿಯವರು ಕುಮಟಾ ಠಾಣೆಯಲ್ಲಿ ದೂರು ನೀಡಿದ್ದು, ಝೀರೋ ಎಆರ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಸರಹದ್ದಿನ ಆಧಾರದ ಮೇಲೆ ಮುಂದಿನ ಕ್ರಮದ ಬಗ್ಗೆ ಪಾಂಡೇಶ್ವರ ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿದೆ. ಈ ಬಗ್ಗೆ ಪ್ರಕರಣವನ್ನು ಭೇದಿಸಿದ ಪೊಲೀಸರು ಆರೋಪಿಗಳನ್ನು ಪತ್ತೆ ಹಚ್ಚಲು ಸಿಸಿಬಿ ಅಧಿಕಾರಿ ಮತ್ತು ಕೇಂದ್ರ ಉಪವಿಭಾಗದಿಂದ ತಂಡವನ್ನ ರಚಿಸಿ ತನಿಖೆ ನಡೆಸಲಾಗಿದೆ. ತನಿಖೆಯಲ್ಲಿ ಕಂಡುಬಂದ ಸಾಕ್ಷ್ಯಾಧಾರಗಳಿಂದ ಈವರೆಗೆ ಒಟ್ಟು ಐವರು ಆರೋಪಿಗಳನ್ನು ಆಗಸ್ಟ್ ಹದಿನೆಂಟರಂದು ಮಹಾರಾಷ್ಟ್ರದ ಪುಣೆ ಎಂಬಲ್ಲಿ ಪತ್ತೆ ಮಾಡಲಾಗಿದೆ. ಆರೋಪಿಗಳು ವಿಚಾರಣೆಯಲ್ಲಿ ತಪ್ಪೊಪ್ಪಿಕೊಂಡಿದ್ದಾರೆ. ಬಂಧಿತರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಪೊಲೀಸ್ ವಶಕ್ಕೆ ಪಡೆದು ವಿಚಾರಣೆ ಕೈಗೊಳ್ಳಲಾಗುವುದು. ದರೋಡೆಗೈದ ಚಿನ್ನ ಮತ್ತು ಕೃತ್ಯಕ್ಕೆ ಬಳಸಿದ ವಾಹನವನ್ನು ಪೊಲೀಸರು ಇನ್ನಷ್ಟೇ ಸ್ವಾಧೀನಪಡಿಸಿಕೊಳ್ಳಬೇಕಿದೆ.
ಸೊ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಕಳೆದ ಬುಧವಾರದಂದು ಬೆಳಿಗ್ಗೆ ಏಳು ಗಂಟೆಗೆ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನಲ್ಲಿ ಒಬ್ಬರು ಆಟೋ ಇಳಿದು ಬರ್ತಾರೆ. ಶ್ರೀ ಭಾನುದಾಸ್ ಹರಿ ತೋರಟ್ ಅನ್ನೋರು. ಅವರು ಕೇರಳದ ಕಾಸರಗೋಡಿನ ಕಾಂಜಂಗಾಡ್ ಅನ್ನುವಂಥ ಒಂದು ಊರಿನಿಂದ ಟ್ರೈನ್ ಹತ್ತಿ ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಬಂದು ಇಳಿತಾರೆ. ಸೊ ಅವರು ಆ ರೀತಿ ಬಂದಾಗ ಅವ್ರ ಬಳಿ ಸುಮಾರು ಮುನ್ನೂರು ಐವತ್ತು ಗ್ರಾಮ್ನಷ್ಟು ಶುದ್ಧ ಬಂಗಾರದ ಗಟ್ಟಿಯನ್ನು ತಗೊಂಡ್ಕೊಂಡು ಬಂದಿರ್ತಾರೆ, ಅಲ್ಲಿಂದ ಖರೀದಿ ಮಾಡ್ಕೊಂಡು ಬಂದಿರ್ತಾರೆ. ಸೊ ಅವರು ಇಳಿದಾಗ ಆಟೋ ಹುಡ್ಕೋಗ್ಬೇಕು ಅಂತ ಕೈರಾಲಿ ಅನ್ನುವಂಥ ಒಂದು ಹೋಟೆಲ್ ಇದೆ. ಸೊ ಅದ್ರ ಅಪೋಸಿಟ್ ಆಟೋ ಸ್ಟ್ಯಾಂಡಲ್ಲಿ ಆಟೋನ ಕರೀತಾ ಇದ್ದಾಗ ಯಾರೋ ಅಪರಿಚಿತರು ನಾಲ್ಕು ಜನ ಬಂದು ಇವ್ರನ್ನ ಫೋರ್ಸ್ಫುಲ್ ಆಗಿ ದೂಕ್ಕೊಂಡು ಇನೋವಾ ಕ್ರಿಸ್ಟಾ ವೈಟ್ ಕಲರ್ದೊಂದು ಗಾಡಿಯಲ್ಲಿ ಇವ್ರನ್ನ ದೂಕಿ ಕೂರಿಸ್ತಾರೆ. ಆ ಗಾಡಿಯಲ್ಲಿ ಈಗಾಗಲೇ ಇಬ್ಬರು ಇರ್ತಾರೆ. ಸೊ ಒಟ್ಟು ಆರು ಜನ ಏನಿರ್ತಾರೆ ಅವರು ಈ ಫಿರ್ಯಾದುದಾರರನ್ನ ಫೋರ್ಸ್ಫುಲ್ ಆಗಿ ಕೂರಿಸ್ಕೊಂಡು ಅಪಹರಣಕ್ಕೆ ಇದು ಮಾಡ್ತಾರೆ. ಬಟ್ ಇವ್ರು ಕೇಳ್ತಾರೆ ಯಾರು ಅಂತ ಕೇಳಿದಾಗ ಅವರು ನಾವು ಕಸ್ಟಮ್ಸ್ ಅಧಿಕಾರಿಗಳು ಅಂತ ಇಂಪರ್ಸನೇಟ್ ಮಾಡ್ತಾರೆ, ಪಬ್ಲಿಕ್ ಸರ್ವೆಂಟ್ಸ್ ಅಂತ ಸುಳ್ಳು ಮಾಹಿತಿಯನ್ನು ನೀಡಿ ಇವ್ರನ್ನ ಕರ್ಕೊಂಡು ಹೋಗ್ತಾರೆ ಆ ಇನೋವಾ ಕ್ರಿಸ್ಟಾ ಕಾರ್ನಲ್ಲಿ. ಸೊ ಇವರು ಹೀಗೆ ududpi ಹೈವೇ ಮಾರ್ಗವಾಗಿ ಕಾರವಾರ ಮಾರ್ಗಕ್ಕೆ ಹೋಗ್ತಾ ಇರುವಾಗ ಕುಮಟಾ ಬಳಿ ಸುಮಾರು ಆ, ಬೆಳಿಗ್ಗೆ ಒಂಬತ್ತೂವರೆ ಅಷ್ಟೊತ್ತಿಗೆ, ಇಲ್ಲಿ ಏಳು ಗಂಟೆಗೆ ಹೊರಟಿರ್ತಾರೆ. ಕುಮಟಾ ಬಳಿ ಅಂತರವಳ್ಳಿ ಅಂತ ಒಂದು ವಿಲೇಜ್ ಬಳಿ ಇವರನ್ನ ಇಳಿಸ್ಬಿಡ್ತಾರೆ. ಮತ್ತು ಅವ್ರ ಬಳಿ ಇದ್ದಂತಹ ಆ, ಈ ಚಿನ್ನದ ಇದುಗಳನ್ನೆಲ್ಲ, ಚಿನ್ನದ ಗಟ್ಟಿ ಏನಿತ್ತು ಅದನ್ನ ತಾವು ಇಟ್ಕೊತಾರೆ. ಸೊ ಈ ನಿಟ್ಟಿನಲ್ಲಿ ಆ, ಈ ಒಂದು ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. One seventy one bar two thousand twenty five Mangaluru police ಸ್ಟೇಷನ್ನಲ್ಲಿ ದಾಖಲಾಗುತ್ತೆ. ಸೊ ಇದರಲ್ಲಿ ಡಕಾಯಿತಿ, ಕಿಡ್ನಾಪಿಂಗ್ ಮತ್ತು impersonating of public servant, so ಈ ಒಂದು ಕಲಂಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ.